ಹಾಯ್ ಹಾಯ್, ಇದು ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಯಾರೋ ಲೈವ್ ಬಂದಿದ್ದಾರೆ, ಯಾರು ದಯವಿಟ್ಟು ರೆಸ್ಪಾನ್ಸ್ ಮಾಡಿ ಪ್ಲೀಸ್. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಯಾರಿಗಾದರೂ? ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ರೆಸ್ಪಾನ್ಸ್ ಮಾಡಿ ಪ್ಲೀಸ್. ಹಾಯ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ಇದು ರಿಪ್ಲೈ ಮಾಡಿ ದಯವಿಟ್ಟು. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ರಿಪ್ಲೈ ಕೊಡಿ ಪ್ಲೀಸ್. ಹಲೋ, ಹಾಯ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ರಿಪ್ಲೈ ಮಾಡಿ ಪ್ಲೀಸ್. ಹಲೋ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಸರ್? ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ರಿಪ್ಲೈ ಮಾಡಿ, ದಯವಿಟ್ಟು ಪ್ಲೀಸ್. ದಯವಿಟ್ಟು ನನ್ನ ವಾಯ್ಸ್ ಕೇಳಿಸ್, ದಯವಿಟ್ಟು ರಿಪ್ಲೈ ಮಾಡಿ. ನನ್ನ ವಾಯ್ಸ್ಗೆ ಒಂದು ಇಂಪಾರ್ಟೆಂಟ್ ಮ್ಯಾಟರು. ದಯವಿಟ್ಟು ನನ್ನ ಚಾನಲ್ ಯಾರು ನೋಡ್ತಾ ಇದ್ದಾರೆ, ದಯವಿಟ್ಟು ರಿಪ್ಲೈ ಮಾಡಿ ಪ್ಲೀಸ್. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ವಾಯ್ಸ್ ನಂದು? ಇವತ್ತೊಬ್ಬ ಮೋಸ ಮಾಡ್ಬಿಟ್ಟವನೆ. ಯಾವ ಥರ ಅಂದರೆ, ನನ್ನ ಫೀಲ್ಡಲ್ಲಿ ಮೋಸ ಮಾಡ್ಬಿಟ್ಟವನೆ. ನಿಮ್ಮ ಹತ್ರ ಜೊತೆ ಹಂಚ್ಕೋಬೇಕು ನಾನು. ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ಹೇಳಿ ಸರ್ ಪ್ಲೀಸ್. ಸರ್, ಒಬ್ಬರು ಏನಂದರೆ ನಂಬರ್ ಕೊಟ್ಟು ಕಳಿಸ್ತೀವಿ, ಸೈಟ್ ನೋಡ್ಕೊಬಾ, ಜಮೀನು ನೋಡ್ಕೊಬಾ, ಎಸ್ಟೇಟ್ ನೋಡ್ಕೊಬಾ ಅಂತ ಕಳಿಸ್ತೀವಿ. ಸೊ ಅಂಥವ್ರು ಮೋಸ ಮಾಡ್ಬಿಟ್ರೆ, ಅದಕ್ಕೋಸ್ಕರ ಲೈವ್ ಬಂದೆ. ತುಂಬ ಮೋಸ ಮಾಡ್ಬಿಟ್ಟವ್ರೆ ಸರ್. ಕಾಲ್ ಬರ್ತಾಯಿದ್ರು. ಅಂಥವ್ರು ಮೋಸ ಸೈಟ್ ನೋಡ್ಕೊಬಾ, ಸೈಟ್ ನೋಡ್ಕೊಬನ್ನಿ ಅಂತ ಕಳಿಸ್ದೆ. ಸೈಟ್ ನೋಡ್ಕೊಬನ್ನಿ, ಜಮೀನು ನೋಡ್ಕೊಬನ್ನಿ, ನೆಕ್ಸ್ಟ್ ಏನಿದೆ ಸೆಟ್ಟಿಂಗ್ ಕೂತ್ಕೊಳ್ಳವ ಅಂತ ಅಂದೆ. ಮೂರು ಜನ ಹಂಗೆ, ಇವತ್ತು ಮೂರು ಜನ ಹಂಗೆ ಮಾಡ್ಬಿಟ್ಟವ್ರೆ. ಅದಕ್ಕೆ ಲೈವ್ ಬಂದೆ. ಏನು ಯೂಟ್ಯೂಬ್ ಚಾನಲ್ನ ಬೇಡವಾ? ಯೂಟ್ಯೂಬ್ ರಿಯಲ್ ಎಸ್ಟೇಟ್ ಬಗ್ಗೆ ಯೂಟ್ಯೂಬ್ ಮಾಡೋದೇ ಬೇಡವಾ ಅನಿಸ್ಬಿಡ್ತು ನನಗೆ. ಯೂಟ್ಯೂಬ್ ಬಗ್ಗೆ ರಿಯಲ್ ಎಸ್ಟೇಟ್ ಮಾಡೋದೇ ಬೇಡವಾ ಅನಿಸ್ಬಿಡ್ತು. ಹಂಗಾಗಿ ಲೈವ್ ಬಂದೆ. ನೀವು ದಯವಿಟ್ಟು ಸಹಕರಿಸಿ ಪ್ಲೀಸ್. ದಯವಿಟ್ಟು ಸಹಕರಿಸಿ ಪ್ಲೀಸ್. ಯೂಟ್ಯೂಬ್ ಚಾನಲ್ ಮಾಡೋದು ಬೇಡವಾ? ಒಬ್ರು ಕಳ್ಸೋದು, ಒಬ್ರು ನಂಬೋದು. ಈಗ ಹೋಗಪ್ಪ, ಜಮೀನಿದೆ, ಸೈಟ್ ಇದೆ, ಲ್ಯಾಂಡ್ ಇದೆ, ನೋಡ್ಕೊಬಾ ಅಂತ ಕಳ್ಸೋದು ತಪ್ಪ? ಲ್ಯಾಂಡ್ ಹೇಳೋದು ತಪ್ಪ ಸರ್ ನಾವು? ಆ ಥರ ಇದು, ಆ ಥರ ಹೇಳೋದು ತಪ್ಪ? ಒಬ್ಬ ಮನುಷ್ಯನ ಕಳಿಸ್ತೀವಿ, ಜಮೀನಿದೆ ಹೋಗಪ್ಪ ನೋಡ್ಕೊಬಾ ಅಂತೀವಿ. ಅಲ್ಲಿ ನಾವು ಹೋಗೋಕ್ಕಾಗಲ್ಲ, ಮೈಸೂರಿಂದ ಆಚೆ ಹೋಗೋಕ್ಕಾಗಲ್ಲ. ಕಳಿಸ್ತೀವಿ ಅವ್ರಿಗೆ. ಅವ್ರು ಏನು ಮಾಡೋರು ಗೊತ್ತಾ? ಯಾವ ಥರ ಅಂದರೆ ಫುಲ್ ಡೈರೆಕ್ಟ್ ಮಾಡ್ಕೊಬಿಟ್ರೆ ಓನರ್ ಟು ಓನರು. ನಾವು ಲೊಕೇಶನ್ ಕಳಿಸ್ತೀವಿ, ಓನರ್ ಹುಡುಕ ಹೋಗೋರೆ, ಎಲ್ಲ ಮಾಡ್ಕೊ ಬಂದವ್ರೆ, ರಿಜಿಸ್ಟ್ರೇಷನ್ ಆಗ್ಬಿಟ್ಟೈತೆ ಇವತ್ತು. ಅದಕ್ಕೆ ಬೇಜಾರಾಗೋಯ್ತದಕ್ಕೆ ಲೈವ್ ಬಂದೆ. ಜನಗಳು ಈ ಥರ ಇದ್ದಾರ, ಜನಗಳು ಈ ಥರ ಅಡುಗೆ ಅಂತ. ಊಟ ಎಲ್ಲಿ ಸರ್? ವಿಶ್ವಾಸ್ ಸರ್, ಎಲ್ಲಿ ಸರ್ ಊಟ? ಇಲ್ಲ ಸರ್. ಆ ಥರ ಮಾಡ್ತಾರಲ್ಲ ಸರ್, ನಂಬಿಕೆ ಮೇಲೆ ಇರಬೇಕಲ್ವ ಸರ್? ನೋಡಿ, ನಾನು ರೋಡಲ್ಲಿ ನೋಡಿ, ನಾನು ರೋಡಲ್ಲಿ ನಿಂತ್ಕೊಂಡು ನೋಡಿ. ಸೊ ಬೇಜಾರಾಗೋಯ್ತು, ಏನಪ್ಪ ಹಿಂಗೆ ವ್ಯಕ್ತಿಗಳು ಈ ಥರ ಮೋಸ ಮಾಡ್ತಾರಾ? ಇಷ್ಟು ಕೆಟ್ಟ ವ್ಯಕ್ತಿಗಳು ಇನ್ನೂ ಬದುಕಿದಾರ? ಅಟ್ಲೀಸ್ಟು ಮಹೇಶ್ ಈ ಲ್ಯಾಂಡ್ ಮಾಡ್ಕೊತಾ ಇದೀನಿ, ಅಗ್ರಿಮೆಂಟ್ ಮಾಡ್ಕೊತಾ ಇದೀನಿ, ರಿಜಿಸ್ಟ್ರೇಷನ್ ಮಾಡ್ಕೊತಾ ಅಂತ ಹೇಳ್ಬೇಕಲ್ವ ಸರ್? ಎಷ್ಟು ಬೇಜಾರಾಗುತ್ತೆ ಅಂದರೆ ವ್ಯಕ್ತಿಗಳನ್ನ ಯಾವುದು ನಂಬಬೇಕು? ಯೂಟ್ಯೂಬೇ ಬೇಡ, ಅಯ್ಯಪ್ಪ, ಯೂಟ್ಯೂಬಿಂದ ಬೇಡಲೇ ಬೇಡ ಅಂತ ಅನಿಸ್ಬಿಟ್ಟೈತೆ. ಯೂಟ್ಯೂಬಿಂದ ಬೇಡಲೇ ಬೇಡಪ್ಪ ಅನಿಸ್ಬಿಟ್ಟೈತೆ. ಲೊಕೇಶನ್ ಕೇಳ್ತಾರೆ, ವಿಡಿಯೋ ಕೇಳ್ತಾರೆ, RTC ಕೇಳ್ತಾರೆ, ಎಲ್ಲ ಕೇಳ್ತಾರೆ, ಡೈರೆಕ್ಟಾಗಿ ಅಲೌ ಮಾಡ್ಕೋತಾರೆ. ಹಂಗಾದ್ರೆ ನಾವೇನಕ್ಕೆ ಬೇಕು ಸರ್?
ಆ ಥರ ವ್ಯಕ್ತಿಯನ್ನು ನಾನೇನಕ್ಕೆ ಬೇಕು? ನನ್ನ ಕೇಳೋದೇ ಇಲ್ಲ. ಅವರವರೇ ಓನರ್ ಟು ಓನರ್ ಮಾಡ್ಕೋತಾರೆ. ಅವರು ಹೇಳಲ್ಲ, ಏ ಮಹೇಶ್ ಕೇಳಬೇಡಿ, ನಿಮಗೂ ದುಡ್ಡು ಉಳಿಯುತ್ತೆ ಕಮಿಷನ್, ನಮಗೂ ದುಡ್ಡು ಉಳಿಯುತ್ತೆ ಅಂತಾರೆ. ಎಷ್ಟು ಬೇಜಾರಾಗುತ್ತೆ ಅಂದರೆ, ಅಯ್ಯಪ್ಪ, ಈ ಥರನೇ ವ್ಯಕ್ತಿ ಉಂಟಾ ಕರ್ನಾಟಕದಲ್ಲಿ? ಫಸ್ಟ್ ಆಫ್ ಆಲ್ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದು ತಪ್ಪು ಅನಿಸ್ಬಿಟ್ಟೈತೆ. ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದು ತಪ್ಪ ಫಸ್ಟ್ ಆಫ್ ಆಲ್ ಅನಿಸ್ಬಿಟ್ಟೈತೆ. ಅದಕ್ಕೋಸ್ಕರ ಲೈವ್ ಬಂದೆ. ಕಾಲ್ ಬರೈತೆ, ಒಂದು ಸೆಕೆಂಡ್. ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದು ತಪ್ಪು ಅನಿಸ್ಬಿಟ್ಟೈತೆ. ಸಾರಿ, ಕಾಲ್ ಬರ್ತಾಯಿತ್ತು. ಎಂತೆಂಥ ವ್ಯಕ್ತಿಗಳಿದ್ದಾರೆ ಅಂದರೆ, ಅಷ್ಟು ಯೋಗ್ಯತೆ ಇಲ್ವಾ? ಕೋಟಿಗಟ್ಟಲೆ ಜಮೀನು ತಗೋತಾರೆ, ಒಂದು 2 ಲಕ್ಷ 3 ಲಕ್ಷ ಕಮಿಷನ್ ಕೊಡೋಕ್ಕೆ ಯೋಗ್ಯತೆ ಅಲ್ವಾ ಸರ್? ನೀವೇ ಹೇಳಿ. ಕೋಟಿಗಟ್ಟಲೆ ಜಮೀನು ತಗೊಂಡು 2 ಲಕ್ಷ 3 ಲಕ್ಷ ಕಮಿಷನ್ ಕೊಡೋಕ್ಕೆ ಎಷ್ಟೆಲ್ಲ ಅವಾಯ್ಡ್ ಮಾಡ್ತಾರೆ ನಮ್ಮನ್ನು ಅಂದರೆ, ನಮ್ಮದು RTC ಕಳಿಸಿ ಅಂತಾರೆ, RTC ಕಳಿಸಿ, ಲೊಕೇಶನ್ ಕಳಿಸಿ, ವೀಡಿಯೋ ಕಳಿಸಿ ಅಂತಾರೆ, ರಿಕ್ವೆಸ್ಟ್ ಮಾಡ್ಕೋತಾರೆ. ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೋತಾರೆ, ಸರ್ RTC ಕಳಿಸಿ, ಲೊಕೇಶನ್ ಕಳಿಸಿ ಅದಂತಾರೆ. ಸೊ ಫೈನಲ್ ಆಗಿ ನಮ್ಮನ್ನೇ ಕರೆಯಲ್ಲ ಮಾತುಕತೆಗೆ. ಅವರವರು ಡೇಟ್ ಹಾಕ್ಬಿಡ್ತಾರೆ. ಆ ಓನರ್ಗೇನು, ಆ ಓನರ್ಗೆ ಏನಂದರೆ, ಬಿಡಿ 1-2 ಲಕ್ಷ ಉಳಿತಲ್ಲ ದುಡ್ಡು ಅಂತ ಅವನು. ಇವ್ರ ಆಸೆ ಏನು, ನನಗೂ ದುಡ್ಡು ಉಳಿತಲ್ಲ ಅಂತ ಇವನ ಆಸೆ. ಹಂಗಂದ್ರೆ ಯಾವ ಥರ ಇದು? ಮಡಿಕೇರಿಲಿ 3 ಎಕರೆ ಒಂದು ಮನೆ ಇತ್ತು, ಮೊನ್ನೆ ಕಳಿಸಿದ್ದೆ ಕ್ಲೈಂಟ್ನ. ಅವ್ನು ಹೇಳ್ತಾನಂತೆ, ಏ ಮಹೇಶ್ ಕೇಳಬೇಡ, ನಿನ್ಗೆ 5 ಲಕ್ಷ ಕೊಡ್ತೀನಿ, ಈ ಜಮೀನು ಮಾಡಿಸ್ಕೊಡು ಅಂತ. ಹಂಗಂದ್ರೆ ನಾವು ವೇಸ್ಟಾ? ಇತ್ತು ವಾಯ್ಸ್ ಕ್ಲಿಪ್ ಹಾಕ್ತೀನಿ ನಿಮಗೆ, ಕ್ಲಿಪ್ ಹಾಕ್ತೀನಿ. ಸೊ ನೀವೇ ಡಿಸೈಡ್ ಮಾಡಿ ಜನಗಳು. ಈ ಥರ ಹಾಕತ್ತಪ್ಪ. ಹ್ಞೂ, ಕಾಲ್ ಬರ್ತೈತೆ, ಸಾರಿ. ಎಲ್ಲ ಮೊನ್ನೆ ಹೇಳ್ತಾರಂತೆ, ಕೂರ್ಗಲ್ಲಿ ಮಡಿಕೇರಿಗೆ ನಾವು ಹೋಗ್ಬೇಕಾಯ್ತ, ಹೋಗಪ್ಪ ಅಂತ ಕಳಿಸ್ದೆ. ಅವ್ನು ಹೇಳ್ತಾನಂತೆ, ರೀ ನಿಮ್ಮ ಮಹೇಶ್ ಕೇಳಬೇಡಿ ಕಣ್ರಿ, ನೀವೇ ಕೊಡ್ತೀನಿ 5 ಲಕ್ಷನ, ಈ ಜಮೀನು ಮಾಡಿಸ್ಕೊಡಿ ಅಂತ ಹೇಳ್ತಾರಂತೆ. ಇದು ನ್ಯಾಯನಾ? ಥೂ ಅಬ್ಬಾ.
ಒಬ್ಬ ಈಜಿ ಅವನಂತಾನೆ ಫೋನ್ ಮಾಡಿದಾಗ, "ಏ, ನಾನು 80 ವರ್ಷ ಏಜು ನನಗೆ, ನಾನು ಆ ಥರ ಮೋಸ ಮಾಡಲ್ಲ" ಅಂತಾನೆ. <laughs> ಹಾಂ, ಮೋಸ ಮಾಡ್ದಾಗ ಹೋಗಿ ಕೂರ್ತಾರೆ ಜನಗಳು. ಅವನಿಗೆ 5 ಲಕ್ಷ ಉಳಿಬೇಕಿತ್ತು, ಓನರ್ಗೆ 5 ಲಕ್ಷ ಉಳಿಬೇಕಿತ್ತು. ಹಂಗಾರೆ ನಾವು ಮೂಸಕ್ಕ ಇರೋದು ಇಲ್ಲಿ? ಹಾಂ, ಹೇಳಿ ಜನಗಳೇ, ನೀವೇ ಹೇಳಿ. ಹಾಕ್ತೀನಿ ಇದು ವಿಡಿಯೋನ.